ಆಶೀರ್ವಚನ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಚರಣಾರವಿಂದಾಭ್ಯಾ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಕೃತಿಯ ಮಡಿಲಲ್ಲಿರುವಂತಹ ಪತಂಜಲಿಯವರು ಅವರ ತಂದೆಯವರು ಸೇರಿ ನಿರ್ಮಾಣ ಮಾಡಿರುವಂತಹ ಈ ಅಶೋಕೆ, ಹೆಸರೇ ಹೇಳ್ತದೆ ಶೋಕನಾಶಿನಿ ಅನ್ನೋದು. ಅವರ ಅಜ್ಜನವರು ಮುತ್ತಜ್ಜನವರು ಇಟ್ಟದ್ದಾಗಿರ್ಬೋದು ಅಶೋಕೆ ಅಂತ. ಯಾವುದೇ ರೀತಿಯಾದಂಥ ದುಃಖ ದುಮ್ಮಾನಗಳು ಕಷ್ಟಗಳಿದ್ದರೂ ಅದನ್ನು ನಾಶ ಮಾಡುವಂಥ ಪ್ರಕೃತಿ ಇಲ್ಲಿದೆ ಎನ್ನುವುದಾಗಿ ಋಷಿಮುನಿಗಳು, ರಮಣ ಮಹರ್ಷಿಗಳಾಗಿರ್ಬೋದು, ಆ ದೈವರಾತರಾಗಿರುವುದು, ಆ ಎಲ್ಲ ಋಷಿ ಪರಂಪರೆ ಕಂಡು ಇದಕ್ಕೆ ಅಶೋಕೆ ಎನ್ನುವುದಾಗಿ ಹೆಸರಿಟ್ಟು. ಎಲ್ಲೇ ಗೋಕರ್ಣಕ್ಕೆ ಎಲ್ಲೇ ಋಷಿಮುನಿಗಳು ಯಾವುದೇ ಮೂಲದಿಂದ ಶೃಂಗೇರಿಯಿಂದರಾಗಿರ್ಬೋದು, ಯಾವುದೇ ಯತಿವರ್ಯರು ಬಂದರೂ ಕೂಡ ಇಲ್ಲಿಗೆ ಭೇಟಿ ಕೊಡುವುದೇ. ಯಾಕೆ ಅಂದರೆ ಇದು ಅಶೋಕೆ. ನೋಡಿ, ನಮ್ಮ ಪರಂಪರೆ ಎನ್ನುವುದು ಅನೇಕ ಮೆಟ್ಟಲುಗಳನ್ನು ಇಟ್ಟಿದ್ದಾರೆ. ಯಾವ ರೀತಿಯಿಂದ ಕೆಲವೊಬ್ಬರು ಅಥರ್ವಣ ವೇದದ ಮೂಲಕ ಆ ಓಂಕಾರ ಶಕ್ತಿಯನ್ನು, ಅಂದರೆ ಧ್ಯಾನ ಸ್ಥಿತಿಯನ್ನು ಕಾಣುವುದು. ಯಾರೂ ಕೂಡ ಹುಟ್ಟ ಕೂಡಲೇ ದೊಡ್ಡಾಗುವುದಿಲ್ಲ ಎನ್ನುವುದಾಗಿ ಗಾದೆ ಇದೆ ಕನ್ನಡದಲ್ಲಿ. ಅಂದರೆ ಜನಿಸಿದ ಕೂಡಲೇ ಯಾರೂ ದೊಡ್ಡಾಗುವುದಿಲ್ಲ. ಮಾನವ ಜನ್ಮ ದೊಡ್ಡದು ಯಾಕಾಗಿ ಅಂದರೆ ಪರಿಪೂರ್ಣತಾ ಸಿದ್ಧಿಗಾಗಿ. ನಾನು ಪದೇ ಪದೇ ಹೇಳ್ತೇನೆ ಏನು ಅಂದರೆ, ಎಲ್ಲ ಪ್ರಾಣಿಗಳು ಹೀಗಿವೆ, ಹೀಗಿದೆ ಶರೀರ, ಮಾನವ ಶರೀರ ಮಾತ್ರ ಹೀಗಿದೆ. ಕಾರಣ ಏನಕ್ಕೆ ಅಂದರೆ ಅಲ್ಲಿಗೆ ತಲುಪಬೇಕು. ಇವನ ಉದ್ದೇಶ, ಈ ಭೂಮಿಗೆ ಬಂದಂಥ ಉದ್ದೇಶವೇ ಆಗಿದೆ. ಯತಿವರ್ಯರು ಪ್ರತಿಯೊಂದು ಋಷಿಮುನಿಗಳು ಪದೇ ಪದೇ ಹೇಳ್ತಾರೆ ಏನು ಅಂದರೆ, ನೀವು ಯಾವುದೇ ಆಹಾರ ಸೇವಿಸಿ ಅದು ಹೀನ ಎನ್ನುವಂಥ ಭಾವನೆಯನ್ನು ತಾಳಬೇಡಿ. ಮಾಂಸಾಹಾರ ಆಗಿರ್ಬೋದು, ಮತ್ತು ಯಾವುದೋ ಸಸ್ಯಾಹಾರ ಆಗಿರ್ಬೋದು, ಇದು ಹೀನ ಎನ್ನುವಂಥ ಭಾವನೆ ಬಂತ ಆಹಾರವನ್ನು ಸೇವಿಸಬೇಡಿ. ಯಾವತ್ತೂ ಆಹಾರವನ್ನು ಮುಟ್ಟಬೇಡಿ. ನಿಮ್ಮ ಒಳಗೆ ಗೊಂದಲಾಟವನ್ನು ಇಟ್ಟುಕೊಂಡು ಆಹಾರವನ್ನು ಸೇವಿಸಬೇಡಿ. ಯಾವುದೇ ಆಹಾರ ಅಂದರೆ ಹೇಳಿದ್ದೇನೆ ಪದೇ ಪದೇ ಏನು ಅಂದರೆ, ಆಹ್ರಿಯಂತೆ ಅನೇನ ಇಂದ್ರಿಯಗಳಿಂದ ಸ್ವೀಕರಿಸುವಂಥ ವಿಷಯಗಳು, ತಿನ್ನುವಂಥ ಆಹಾರ ಪ್ರಧಾನವೇ, ಉಳಿದೆಲ್ಲವೂ ಕೂಡ ಕಿವಿ, ಕಣ್ಣು, ಮೂಗು, ಬಾಯಿ ಎಲ್ಲವುಗಳಿಂದ ನಾವು ಸ್ವೀಕರಿಸ್ತೇವಲ್ಲ ಚರ್ಮದಿಂದಲೂ, ಈ ಗಾಳಿ, ತಂಪಾದ ಗಾಳಿ ಬೀಸ್ತಾ ಇದೆ, ಚರ್ಮ ತೇಲ್ತಾ ಇದೆ, ಅದು ಒಂದು ಆಸ್ವಾದನೆ ಆಗ್ತದೆ ನಮಗೆ. ಅದು ಕೂಡ ಆಹಾರದಲ್ಲೇ ಬಂತು. ಹಾಗಾಗಿ ಆ ಪ್ರಕೃತಿಯನ್ನು ನೀವೆಲ್ಲ ಇಲ್ಲಿ ಆಕರ್ಷಿತರಾಗಿ ಬಂದಿದ್ದೀರಿ. ಯಾಕೆ ಅಂದರೆ ನಿಮಗೆಲ್ಲ ಶಾಂತವಾದ ಅಶೋಕವಾದಂತಹ ಪರಿಸರ ಮತ್ತು ಶೋಕನಾಶನವಾದಂತಹ ಪ್ರಕೃತಿಯನ್ನು ಹುಡುಕಿ ಬಂದಿದ್ದೀರ. ನಗರದಲ್ಲಿರ್ಬೋದು, ಯಾವುದ್ಯಾವುದೋ ಪ್ರಕೃತಿಯಲ್ಲಿ ಇರ್ಬೋದು, ವಿದೇಶದಲ್ಲೂ ಇದ್ದವರಿದ್ದಾರೆ. ಆದರೆ ಅವರೆಲ್ಲ ಅರಸಿ ಬಂದದ್ದು ಕಾರಣ ಯಾಕೆ ಅಂದರೆ ಶೋಕನಾಶ ಆಗಬೇಕು. ಪ್ರತಿಯೊಬ್ಬರಿಗೂ ಒಂದೊಂದು ವಿಧವಾದ ಶೋಕ ಇದೆ. ಶೋಕ ಹೇಗೆ ಸೃಷ್ಟಿಯಾಗ್ತದೆ ಅಂದರೆ, ನಮ್ಮ ಪ್ರಕೃತಿಯಲ್ಲಿ ನಾವು ಆಹಾರದಿಂದ ಪ್ರತಿಯೊಂದು ಸೃಷ್ಟಿಯಾಗೋದು ಪರಮಾತ್ಮನಿಂದಲ್ಲ. ಪರಮಾತ್ಮ ಅವಕಾಶ ಕೊಡ್ತಾನೆ ಅಷ್ಟೇ. ಭೂಲೋಕಕ್ಕೆ ನಿಮ್ಮನ್ನು ತಂದು ಅವಕಾಶವನ್ನು ಕೊಡ್ತಾನೆ, ಕೆಟ್ಟದ್ದನ್ನು ಕೊಡ್ತಾನೆ, ಒಳ್ಳೆಯದನ್ನು ಕೊಡ್ತಾನೆ, ಎಲ್ಲವನ್ನೂ ನಿಮ್ಮ ಎದುರಿಗೆ ಇಡ್ತಾನೆ. ನೀವು ಏನನ್ನು ಸ್ವೀಕರಿಸ್ತೀರಾ ಅದರ ಮೂಲಕ ನಿಮ್ಮ ಪ್ರಕೃತಿ ಬೆಳೀತದೆ. ಆ ಪ್ರಕೃತಿ ಯಾವ ರೀತಿಯಲ್ಲಿ ಬೆಳೆಸುವಂತಹ ಶಕ್ತಿ ಯಾರ ಹತ್ರ ಇದೆ ಅಂದರೆ ನಿಮ್ಮ ಹತ್ರ ಇದೆ. ಅವಕಾಶವನ್ನು ಕೊಟ್ಟಿದ್ದಾನೆ, ದಾರಿಯನ್ನು ಕೊಟ್ಟಿದ್ದಾನೆ, ಕೆಟ್ಟ ದಾರಿಯನ್ನು ಕೊಟ್ಟಿದ್ದಾನೆ, ಒಳ್ಳೆಯದು. ಅದರಲ್ಲಿ ನಮಗೇ ತಿಳಿದೆ ಏನೋ ಒಂದು ಭ್ರಾಂತಿಯಲ್ಲಿ 16 ವರ್ಷದ ಒಳಗೋ ಅಥವಾ ಯಾವುದೋ ಒಂದು ಅನೇಕ ಕಾರಣಗಳಿಂದ ಈಗ ಮದ್ಯಗಂಧ ಗ್ರಹಣ ಅಥವಾ ಮದ್ಯವನ್ನು ಕುಡಿಯುವುದು ಅಥವಾ ಮಾಂಸ ಸೇವನೆ ಅದು ಒಂದೇ ಕೆಟ್ಟ ದಾರಿ ಎನ್ನುವುದಾಗಲ್ಲ. ಪ್ರಕೃತಿಯಲ್ಲಿ ಯಾವುದು ಕೆಟ್ಟ ವಿಷಯಗಳಿರ್ತದೆಯೋ, ವೇದ ಪ್ರತಿಯೊಂದು ವಿಷಯವನ್ನು ಹೇಳಿದೆ, ಯಾವ್ದ್ಯಾವುದು ಕೆಟ್ಟದ್ದು, ಯಾವ್ದಾದ್ರು ಅರಿಷಡ್ ವರ್ಗಗಳು ಏನಿದೆಯೋ ಅದನ್ನು ನೀವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವುಗಳಿಗೆ ಉತ್ತೇಜನ ಕೊಡುವಂತಹ ಪ್ರತಿಯೊಂದು ವಿಷಯಗಳು. ಇದರಲ್ಲಿ ಉತ್ತೇಜಕಗಳಲ್ಲಿ ಈ ಮದ್ಯಗಂಧ ಅಥವಾ ಈ ಮದ್ಯ ಅಂದರೆ ಸುರಾಪಾನ ಎನ್ನುವುದು ಹೇಳ್ತಾರಲ್ಲ, ಅದು ಅತಿಯಾಗಿ ಕೊಡ್ತದೆ. ಆದ್ದರಿಂದ ಜಗತ್ತೇ ಅದನ್ನು ಬದಿಗಿಟ್ಟಿದೆ. ಅಂದರೆ ಸಾತ್ವಿಕ ಪ್ರಪಂಚ ಎನ್ನುವುದು, ಜಗತ್ತು ಅಂದರೆ ಸಾತ್ವಿಕ ಪ್ರಪಂಚ ಎನ್ನುವುದು ಬದಿಗಿಟ್ಟಿದೆ. ಕಾರಣ ಅಂದರೆ ಅದರಲ್ಲೂ ಹಿಂದೂ ಧರ್ಮದಲ್ಲಿ ನಿಷೇಧವನ್ನು ಹೇಳಿದ್ದಾರೆ. ಸುರಾಪಾನವನ್ನು ಯಾರು ಮಾಡ್ತಾರೋ ಅವರಿಗೆ ಶಿಕ್ಷೆ ಶಾಸ್ತ್ರದಲ್ಲಿ ಹೇಳೋದೇನು ಅಂದರೆ ಅದನ್ನೇ ಬಿಸಿ ಮಾಡಿ ಅವ್ರಿಗೆ ಕುಡಿಸ್ಬೇಕು ಅಂದರೆ ಅರ್ಥ ಆಯ್ತಾ? ಅಂದರೆ ಅರ್ಧ ಮರಣವೇ ಅವನಿಗೆ, ಅದೇ ಶಿಕ್ಷೆ. ಯಾಕೆ ಅಂದರೆ ಅದಕ್ಕೆ ಬಿದ್ದವರು ಪುನಃ ಹೊರಗೆ ಬರುವುದು ಬಹಳ ಕಷ್ಟ ಎನ್ನುವುದನ್ನು ಅವರು ಶಾಸ್ತ್ರಕಾರರು ಹೇಳಿದರು. ಕೆಲವೊಂದಿಷ್ಟು ಭ್ರಾಂತಿಗಳು ಉಂಟಾದವು. ಯಾಕೆ ಅಂದರೆ ಈಗ ನಮಗೆ ಪ್ರಜಾಪ್ರಭುತ್ವದಲ್ಲಿ ಇದ್ದೇವೆ, ನಮಗೆ ಆ ಪ್ರಪಂಚದ ಅರಿವೇ ಇಲ್ಲ. ನೋಡಿ, ದೇವರಾತರು ಅಥವಾ ಇವರ ತಂದೆಯವರು ಎಲ್ಲರೂ ಕೂಡ ಈ ಪರಂಪರೆಯವರು ಅದನ್ನು ಸೂಕ್ಷ್ಮವಾಗಿ ವಾಸಿಷ್ಠರ ವಾಕ್ಯವನ್ನು ಕೇಳಿ ಕೇಳಿ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ವೇದ ಮಂತ್ರವು ಪರಿಪೂರ್ಣ ಅಲ್ಲ ಎಲ್ಲವೂ. ಯಾಕೆ ಅಂದರೆ ಅದರಲ್ಲೂ ಒಂದಿಷ್ಟು ಸೇರ್ಪಡೆಯಾಗಿದೆ ಎನ್ನುವುದಾಗಿ ಹೇಳ್ತಾರೆ. ಹೇಗೆ ಅಂದರೆ ಅಶೋಕ ಎನ್ನುವ ಒಬ್ಬ ರಾಜ, ಅದ್ಭುತವಾದಂಥ ಚಕ್ರವರ್ತಿ. ಅವನಿಗೆ ವಿರುದ್ಧವಾಗಿ ಯಾವ ಋಷಿಮುನಿಗಳಾಗಿರ್ಬೋದು, ಯಾವ ಭಟ್ರಾಗಿರ್ಬೋದು, ಯಾರೂ ವಿರುದ್ಧವಾಗಿ ಮಾತಾಡಲಿಕ್ಕೆ ಬರುವುದಿಲ್ಲ. ಅವನ ಆಹಾರ ಯಾವುದು? ಕುದುರೆ. ಕುದುರೆಯನ್ನು ಕಡಿದು ತಿಂತಾನೆ ಅವನು, ಕುರಿಯನ್ನು ಕಡಿದು ತಿಂತಾನೆ, ಇತ್ಯಾದಿಗಳನ್ನು ಕಡಿದು ತಿಂತಾನೆ. ಅಶ್ವಮೇಧ ಯಾಗ ಅಂದರೆ ಅಶ್ವಗಂಧಿ ವನಸ್ಪತಿಯಿಂದ ಮಾಡುವಂತಹ ವೇದ ಕಾಲದಲ್ಲಿ, ಋಷಿಮುನಿಗಳ ಕಾಲದಲ್ಲಿ ಸಾವಿರಾರು ಎಷ್ಟೋ ಸಾವಿರ ವರ್ಷದಿಂದ ಅದರಿಂದ ಮಾಡು ಅಶ್ವಗಂಧ ಎನ್ನುವಂಥ ವನಸ್ಪತಿಯಿಂದ ಹೋಮ ಮಾಡುವುದು. ಸೋಮ ಎನ್ನುವಂಥ ಹಿಮಾಲಯದಲ್ಲಿ ಸಿಗುವಂಥ ಬಳ್ಳಿಯನ್ನು ತೆಗೆದುಕೊಂಡು ಬಂದು ಅದರಿಂದ ಹೋಮ ಮಾಡುವುದು, ಅದರಿಂದ ವಾತಾವರಣದ ಶುದ್ಧಿ ಮಾಡುವುದು. ಮಡಿ ಮೈಲಿಗೆ ಎನ್ನುವುದಾಗಿ ಹೇಳ್ತಾರಲ್ಲ, ಅದೆಲ್ಲ ಪೂರಕವಾದ ವಿಷಯಗಳು, ಅದರಲ್ಲೇ ಕುತ್ಕೊಂಡಿರುವುದಲ್ಲ. ಅದನ್ನ ಮಾಡುವುದು ಬಂತು. ನಂತರ ರಾಜರ ಕಾಲದಲ್ಲಿ ಆಕರ್ಷಣೆ ಆಗಲಿ, ರಾಜರಿಗೆ ಖುಷಿಯಾಗಲಿ, ಸಂತೋಷ. ರಾಜ ಪ್ರತ್ಯಕ್ಷ ದೈವತ, ಯಾಕೆ ಅಂದರೆ ಇಲ್ಲ ಅಂದರೆ ಸಂಹಾರವನ್ನೇ ಮಾಡಿಬಿಡ್ತಾನೆ ಅವನು, ಅವನ ಆಹಾರವೇ ಅದಲ್ವಾ. ಆದ್ದರಿಂದ ಅದನ್ನ ಬದಲಾವಣೆ ಮಾಡ್ತಾ ಹೋದರು. ಎಲ್ಲ ರೀತಿಯಾದಂಥ ಬದಲಾವಣೆ ಮಾಡಿದ್ರು. ಕೆಲವೊಂದು ರಾಜರ ಸಂತುಷ್ಟಿಗಾಗಿ ಒಂದಿಷ್ಟು ಬದಲಾವಣೆಯಾಗಿ ವೇದದಲ್ಲಿ ಕೆಲವೊಂದು ಮಂತ್ರಗಳನ್ನು ಸೇರಿ ಅವರು ಅದನ್ನೆಲ್ಲ ಬದಲ ಮಾಡಿ ನಿಜವಾದ ವೇದದ ರೂಪ ಯಾವುದು ಎನ್ನುವುದನ್ನು ನಮಗೆ ಧಾರೆಯಾಗಿ ಕೊಟ್ಟಿದ್ದಾರೆ. ಅದರಿಂದಲೇ ಬಂದಿದೆ ಹಿಂದೂ ಧರ್ಮದಲ್ಲಿ ಒಡಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವುದು ನಿಜವಾಗಿ ಈ ಪೊಲೀಸ್ ಇಲಾಖೆಯನ್ನು ಪೊಲೀಸ್ ಹೇಳ್ತಾನೆ, ವಕೀಲ ಆದವನಿಗೆ ವಕೀಲ, ಜಡ್ಜ್ ಆದವನಿಗೆ ಜಡ್ಜ್, ಹೀಗೆ ಒಂದೊಂದು ಅದು ಪದವಿಗಳು. ಆದರೆ ಅದೇ ಭ್ರಾಂತಿಗೆ ಹೋಗ್ಬಿಟ್ಕೊಳ್ಳಿ, ಅದನ್ನು ಭ್ರಾಂತಿಯಲ್ಲ ಮೂಡಿಸೋದು ರಾಜರ ಪರಂಪರೆ ಬಂತಲ್ಲ, ಆ ಸಂದರ್ಭದಲ್ಲಿ ಅದು ಭ್ರಾಂತಿಗೆ ಹೋಗಿ ಒಂದು ರಿಸ್ಟ್ರಿಕ್ಷನಿಗೆ ಒಳಗಾಗಿ ಎಲ್ಲರೂ ಒಡಕ ಉಂಟಾಗುವಂತಹ, ಹಿಂದೂ ಧರ್ಮದಲ್ಲಿ ಒಡಕು ಉಂಟಾಗುವಂತಹ ಪರಿಸ್ಥಿತಿ ಬಂತು. ಅದು ನಿರ್ಮೂಲನೆಗೆ ಈ ಅವತಾರಿ ಪುರುಷರು ಯಾರು, ರಮಣ ಮಹರ್ಷಿಗಳಾಗಿರ್ಬೋದು, ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಶ್ರೀಧರ ಸ್ವಾಮಿಗಳಾಗಿರ್ಬೋದು, ಪ್ರತಿಯೊಬ್ಬ ಯತಿವರಿಗರು ಪ್ರತಿ ಕ್ಷಣ ಕ್ಷಣದಲ್ಲೂ ಆ ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ಜೀವನವನ್ನೇ ಆ ರೀತಿಯಲ್ಲಿ ತಂದಿದ್ದಾರೆ. ಅದೇ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಎನ್ನುವುದಾಗಿ ಅವರ ಮೊಮ್ಮಗ ಇದನ್ನು ಹೆಜ್ಜೆ ಇಡ್ತಾ ಇದ್ದಾನೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಇದೆ. ಆದ್ದರಿಂದ ಇವತ್ತು ಹೋಮ ಹವನವನ್ನು ಮಾಡಿದ್ವಿ. ಇವತ್ತು ಮಾಡಿದ್ದೇನು ಅಂದರೆ ಸಂಕಷ್ಟಿಯ ನಿಮಿತ್ತವಾಗಿ ಮಹಾಗಣಪತಿಯ ಪೂಜೆ ಆದಿಯಲ್ಲಿ, ಹಾಗೆ ಸಂಕಲ್ಪ, ಪ್ರಧಾನ ಸಂಕಲ್ಪವನ್ನು ಮಾಡಿದ್ವಿ. ಎಲ್ಲ ಯಾರ್ಯಾರ ಹೆಸರು ಕೊಟ್ಟಿದ್ದಾರೋ ಅವರೆಲ್ಲರ ರೋಗ ನಿವಾರಣೆ ಆಗಬೇಕು, ಕಷ್ಟಗಳು ದುಃಖ ದುಮ್ಮಾನಗಳು ದೂರ ಆಗಬೇಕು. ಹಾಗೆ ಪಶುಪತಿನಾಥೇಶ್ವರನಿಗೆ, ಗಂಗಾದೇವಿಗೆ ರುದ್ರಾಭಿಷೇಕ, ಪೂಜಾರಾಧನೆ, ಹಾಗೆ ತಿಲತೈಲಾಭಿಷೇಕ, ಹಾಗೆ ಆ ಗಾಯತ್ರಿ ದೇವಿ, ಗಾಯಂತಂ ತ್ರಾಯತೆ ಇತಿ ಗಾಯತ್ರಿ, ಇದು ಎಲ್ಲರಿಗೂ ಗೊತ್ತಿದೆ. ಜಗತ್ತಿನಲ್ಲಿ ಅದ್ಭುತವಾದಂತಹ ಶಕ್ತಿ ಇರುವಂತಹ ಮಂತ್ರ ಒಂದೇ, ಅದು ಗಾಯತ್ರಿ ಮಂತ್ರ.
ಆ ಕ್ಷತ್ರಿಯ ರಾಜ ನೋಡಿ ಏನು ವಿಶೇಷ ಅನ್ನುವಂಥ ಹಾಗೆ ವಸಿಷ್ಠರ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಯುದ್ಧಕ್ಕೆ ಹೋಗಿ ಅವನಿಗೆ ಓಹೋ, ಈ ಶಕ್ತಿ, ಈ ತೋಳಬಲ ಯಾವುದೂ ಅಲ್ಲ, ಇದಕ್ಕಿಂತ ಮೀರದ್ದು ಶಕ್ತಿ ಇದೆ ಎನ್ನುವುದನ್ನು ಅವರ ದಂಡದಿಂದ, ಮಂತ್ರದಂಡದಿಂದ ಕಂಡು ಚಕಿತನಾಗ್ತಾನೆ. ಅದೇ ಪ್ರೇರಣೆಯಿಂದ ಅದನ್ನು ಪಡೆಯಬೇಕು ಎನ್ನುವಂತಹ ಅವನಿಗೆ ಕ್ಷತ್ರಗುಣ ಇತ್ತು, ಅದರಿಂದ ಹೋಗ್ತಾನೆ. ಅವನು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಆ ಏನು ಆಧ್ಯಾತ್ಮದ ತುದಿಯ ಸಾಧನೆ ಇದೆಯಲ್ಲ ಅದನ್ನು ಮಾಡಲಿಕ್ಕಾಗುವುದಿಲ್ಲ. ಆ ತ್ರಿಶಂಕುವಿನಿಗೆ ಪ್ರತ್ಯೇಕವಾದ ಸ್ವರ್ಗವನ್ನೇ ನಿರ್ಮಿಸಿಕೊಡ್ತಾನೆ. ಅಷ್ಟು ತಪೋಶಕ್ತಿಯಿಂದ ಅಷ್ಟು ಪಡೆದರೂ ಕೂಡ ಹಾಗೆ ರಾವಣನ ಹಾಗೆ ಎಷ್ಟೆಷ್ಟೋ ಶಕ್ತಿಯನ್ನು ಪಡಿತಾನೆ ಅವನು. ರಾವಣನು ಹಾಗೆ ಅಲ್ವಾ, ಎಷ್ಟೋ ಮಂತ್ರಗಳನ್ನು ಅನುಷ್ಠಾನ ಮಾಡಿ ರಾವಣ ಮಹಾನ್ಯಾಸ ಎಲ್ಲವನ್ನೂ ಮಂತ್ರ ಎಲ್ಲದೂ ಇದೆ ಅವನಿಗೆ, ರುದ್ರ ಎಲ್ಲದೂ ಗೊತ್ತಿತ್ತು, ಅವನು ಋಷಿ ಮಗನೇ, ಆದರೆ ರಾಕ್ಷಸನಾಗ್ತಾನೆ. ನಾನು ಪದೇ ಪದೇ ಹೇಳ್ತಾ ಇರ್ತಾನೆ, ದಯವಿಟ್ಟು ಒಂದು ಗಮನಿಸಿ. ಬಾಣನ ಕಾದಂಬರಿ ಸಂಗ್ರಹದಲ್ಲಿ ಫಸ್ಟ್ ಮೊದಲೇ ಬರೀತಾನೆ ಏನು ಅಂದರೆ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಇದ್ದಾರಲ್ಲ, ಈ ಪರಂಪರೆ ವಿಭಾಗ ಮಾಡಿದಾರಲ್ಲ, ಆಯಾ ಪದವಿ ಹೇಳ್ತಾರಲ್ಲ, ಅದರಲ್ಲಿ ವೇದ ಓದಿದಂಥವ್ರು, ಜ್ಞಾನ ಭಂಡಾರವನ್ನು ಗಳಿಸುವಂಥವ್ರು ಯಾವತ್ತೂ ಕೆಟ್ಟರು ಹೇಳಾದರೆ, ಆ ಇಲಾಖೆ ಕೆಟ್ಟು ಹೇಳಾದರೆ ಎಲ್ಲಿ ಹೋಗ್ತಾರೆ ಅಂದರೆ ಸೀದಾ ಬ್ರಹ್ಮರಾಕ್ಷಸ ಆಗ್ತಾನೆ. ರಾಕ್ಷಸರೆಲ್ಲರೂ ಬ್ರಾಹ್ಮಣರೇ. ವೇದದ ಅಷ್ಟು ಅನುಷ್ಠಾನಗಳಿತ್ತು ನೋಡಿ ಬೇಕಾದ್ರೆ, ಪರಂಪರೆಯಲ್ಲಿ ಅಷ್ಟರೂ ರಾಕ್ಷಸರು ಬ್ರಾಹ್ಮಣರೇ ಅಲ್ವಾ? ಅದು ಆಗಬಾರ್ದು. ಹಾಗಾಗಿ ನಮ್ಮ ಪ್ರಯತ್ನ ಎನ್ನುವುದು ಆ ದಿಸೆಯಲ್ಲಿರಬೇಕು. ಈ ಬ್ರಹ್ಮ ವಸ್ತುವನ್ನು ಎಲ್ಲ ವರ್ಗದವರು, ಎಲ್ಲ ಋಷಿ ಮುನಿಗಳು, ಋಷಿ ಪರಂಪರೆ ಇದೆಯಲ್ಲ, ಅದನ್ನು ಪುನಃ ಪುನಃ ನಮಗೆ ನೆನಪಿಸ್ಕೊಳ್ಳಿಕ್ಕೆ ನಮ್ಮ ಹಿಂದೂ ಧರ್ಮದ್ದು ಎನ್ನುವುದಾಗಿ ಹೇಳ್ತಾ ಈ ಅನುಷ್ಠಾನವನ್ನು ಮಾಡಬೇಕು. ನೋಡಿ, ಮತ್ತೊಂದು ಧರ್ಮೀಯರು ಕೂಡ ಈ ಧರ್ಮದ ಬಗ್ಗೆ ಆಕರ್ಷಣೆ ಹೊಂದಿ ಹೋಮಕ್ಕೆ ಕುಳಿತಿದ್ದಾರೆ, ಹೋಮವನ್ನು ಮಾಡಿದ್ದಾರೆ. ಇದರ ಶಕ್ತಿ ಹೇಗಿರ್ಬೋದು ಅಲ್ವಾ? ನೋಡಿ, ಸಹಜವಾಗಿ ಅವರಿಗೇನು ರೆಸ್ಟ್ರಿಕ್ಷನ್ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅಲ್ವಾ? ಆದರೂ ಬಂದಿದ್ದಾರೆ ಅಂದರೆ ಇದಕ್ಕಷ್ಟು ಶಕ್ತಿ ಇದೆ, ಆ ನಿಜವಾದ ಶಕ್ತಿ ಇದೆ. ವಿಚಿತ್ರ ಅಂದರೆ ಗಾಯಂತಂ ತ್ರಾಯತೆ ಇತಿ ಗಾಯತ್ರಿ, ಯಾರು ಹಾಡ್ತಾರೋ ಆ ಮಂತ್ರವನ್ನು ಹೇಳ್ತಾರೋ ಅದನ್ನು ಕಾಪಾಡ್ತದೆ. ಅವನು ಆ ವಿಶ್ವಾಮಿತ್ರ ಋಷಿ ಪುನಃ ಈ ಗಾಯತ್ರಿ ಮಂತ್ರವನ್ನು ಪಡೆದು ಬ್ರಹ್ಮ ಸಾಕ್ಷಾತ್ಕಾರ ಹೊಂದುವಲ್ಲಿ ಹೇಗೆ ಶಕ್ಯನಾಗ್ತಾನೆ ಅಂದರೆ ಆ ವಸಿಷ್ಠರ ಪಾದಕ್ಕೆ ಎರಗದ ಮೇಲೆ ಅವನಿಗೆ ಸಾಕ್ಷಾತ್ಕಾರ ಆಗ್ತದೆ.
ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೇನೆ, ಏನು ಅಂದರೆ ಎಷ್ಟು ನೀವು ಬಾಗ್ತೀರೋ ಅಷ್ಟೇ ಹೇಳ್ತೀರಿ ಅಂತ. ನಿಮ್ಮ ಅಹಂಕಾರ ದಮನ ಎಷ್ಟಾಗ್ತದೆ ಪ್ರಪಂಚದಲ್ಲಿ ಅಷ್ಟೇ ಏರ್ತೀರಿ. ಪ್ರತಿಯೊಬ್ಬರತ್ರೂ ಕೂಡ ಒಂದು ವಿಶೇಷವಾದ ವಿಷಯ ಇರ್ತದೆ. ಪರಮಹಂಸರಾಗಲಿ, ಋಷಿ ಪರಂಪರೆ, ಈ ರಮಣ ಮಹರ್ಷಿಗಳಾಗಲಿ, ಪ್ರತಿಯೊಂದು ಋಷಿ ಪರಂಪರೆ ಯಾವ ಧರ್ಮವನ್ನು ಹೀಗಳಿರಲಿಲ್ಲ. ನಮ್ಮ ರಕ್ಷಣೆಗಾಗಿ ಆಯುಧಗಳಿರಲಿ, ರಾಮ ಹೇಳದ್ದು ಅದೇ, ನಮ್ಮ ರಕ್ಷಣೆಗಾಗಿ. ಪರಕೀಯರ ದಾಳಿ ಮಾಡಿದ್ರೆ ಕೈ ಮುಕ್ಕೊಂಡು ಕುತ್ಕೊಳ್ಳಿ ಹೇಳಿ ಯಾರೂ ಹೇಳಿಲ್ಲ, ನಮ್ಮ ರಕ್ಷಣೆಗಾಗಿರಲಿ. ಆದರೆ ಇತರ ಧರ್ಮಗಳನ್ನು ಹೀಗಳಿರಿ, ಆ ಧರ್ಮದಲ್ಲಿ ಹೇಳದ್ದೇ ಸುಳ್ಳು ಎನ್ನುವುದಾಗಿ ಯಾರೂ ಹೇಳಿಲ್ಲ. ಪ್ರತಿಯೊಂದು ಧರ್ಮಕ್ಕೂ ಒಂದೊಂದು ಋಷಿ ಪರಂಪರೆ ಇದೆ. ವಸುಧೈವ ಕುಟುಂಬಕಂ ಎನ್ನುವಂತಹ ಭಾವನೆಯಿಂದ ನಾವೆಲ್ಲ ಬಾಳೋಣ. ಒಳ್ಳೆಯ ಮನಸ್ಥಿತಿಯನ್ನು ಇಟ್ಕೊಂಡು ನಮ್ಮ ಹಿಂದೂ ಧರ್ಮದ ಪರಂಪರೆಯನ್ನು ಅನುಸರಿಸಿ ಸಾತ್ವಿಕರಾಗಿ ಜೀವನವನ್ನು ನಡೆಸೋಣ. ಉಳಿದ ಧರ್ಮೀಯರು ಬಂದರೆ, ಈ ಧರ್ಮಕ್ಕೆ ಆಕರ್ಷಿತರಾಗಿ ಬಂದರೆ ಸಂತೋಷದಿಂದ ಸ್ವೀಕರಿಸೋಣ. ಅವರಿಗೂ ಕೂಡ ಆರೋಗ್ಯದಾಯಕವಾದಂತಹ ಆರೋಗ್ಯ ಭಾಗ್ಯ ಎನ್ನುವುದು ಹೇಳ್ತಾರಲ್ಲ, ಅದನ್ನು ಕೊಡೋಣ. ಅಷ್ಟೇ ಅಲ್ಲದೆ ಅವರ ಜೀವನವನ್ನು ಸಾತ್ವಿಕವಾಗಿ ಮಾಡೋಣ ಎನ್ನುವುದಾಗಿ ನಾವೆಲ್ಲ ಸಂಕಲ್ಪ ತೊಡೋಣ. ಓಂ ಸ್ವಸ್ತಿ ನ ಇಂದ್ರ ವೃದ್ಧಶ್ರವಾ, ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ, ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ, ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು.
ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು.